ಎಲ್ಲರಿಗೂ ನಮಸ್ಕಾರ. ಇಂದು ನಾವು kannada tippani ಕಾರ್ಯಕ್ರಮದಲ್ಲಿ ponna ಕವಿಯ ಬಗ್ಗೆ ತಿಳಿದುಕೊಳ್ಳೋಣ. Ponna ಸುಮಾರು ಒಂಬೈನೂರ ನಲವತ್ತೈದು ರಾಷ್ಟ್ರಕೂಟ ಚಕ್ರವರ್ತಿ ಮೂರನೇ ಕೃಷ್ಣನ ಆಸ್ಥಾನದಲ್ಲಿ ಪ್ರಸಿದ್ಧ Kannada ಕವಿಯಾಗಿದ್ದರು. ಆ ಕಾಲದ Kannada ಸಾಹಿತ್ಯ ವಲಯಗಳ ಮೇಲಿನ ಪ್ರಾಬಲ್ಯಕ್ಕಾಗಿ ಚಕ್ರವರ್ತಿ ಪೊನ್ನನಿಗೆ ಕವಿಗಳಲ್ಲಿ ಚಕ್ರವರ್ತಿ ಅಂದರೆ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ಮತ್ತು ಸಂಸ್ಕೃತದ ಮೇಲಿನ ಅವರ ಹಿಡಿತಕ್ಕಾಗಿ ಎರಡೂ ಭಾಷೆಗಳ ಸಾಮ್ರಾಜ್ಯಶಾಹಿ ಕವಿ, ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿ ಗೌರವಿಸಿದರು. ಪೊನ್ನನನ್ನು Kannada ಸಾಹಿತ್ಯದ ಮೂರು ರತ್ನಗಳಲ್ಲಿ ಒಬ್ಬನೆಂದು ಪರಿಗಣಿಸಲಾಗುತ್ತದೆ. ರತ್ನತ್ರಯರು ಅಂದರೆ ಮೂರು ರತ್ನಗಳು. ಅದರಲ್ಲಿ ಆದಿಕವಿ ಪಂಪ, ರನ್ನ ಮತ್ತು ponna. ಹೀಗೆ ponna ರತ್ನತ್ರಯಲ್ಲಿ ಎರಡನೆಯವನು. ಈತ ರಾಷ್ಟ್ರಕೂಟ ಚಕ್ರವರ್ತಿ ಮೂರನೇ ಕೃಷ್ಣನ ಆಶ್ರಯದಲ್ಲಿದ್ದು ಕವಿ ಚಕ್ರವರ್ತಿ, ಉಭಯ ಚಕ್ರವರ್ತಿ ಮುಂತಾದ ಬಿರುದುಗಳನ್ನು ಪಡೆದಿದ್ದನು. ಪೊನ್ನನು ಶಾಂತಿ ಪುರಾಣ, ಭುವನೈಕ ರಾಮಾಭಿಧೇಯ, ಜಿನಾಕ್ಷರಮಾಲೆ ಎಂಬ ಕೃತಿಗಳನ್ನು ರಚಿಸಿದ್ದಾನೆ. ಇವುಗಳಲ್ಲಿ ಭುವನೈಕ ರಾಮಾಭಿಧೇಯ ದೊರೆತಿಲ್ಲ. ಶಾಂತಿ ಪುರಾಣ ಹದಿನಾರನೆಯ ತೀರ್ಥಂಕರ ಶಾಂತಿನಾಥನ ಚರಿತ್ರೆ, ಹನ್ನೆರಡು ಆಶ್ವಾಸಗಳ ಚಂಪು ಕೃತಿ. ತೀರ್ಥಂಕರನ ಹನ್ನೊಂದು ಪೂರ್ವ ಭವಾವಳಿಗಳ ವಿಸ್ತಾರವಾದ ನಿರೂಪಣೆ ಮೂರು ಆಶ್ವಾಸಗಳಲ್ಲಿ ಶಾಂತಿನಾಥನ ಚರಿತ್ರೆ ಇದೆ. ಪೊನ್ನನು ತನ್ನ ಕೃತಿಗಳಲ್ಲಿ ಧರ್ಮ ಮತ್ತು ಕಾವ್ಯಧರ್ಮ ಎರಡನ್ನೂ ಬೆಸೆದಿದ್ದಾನೆ. ಆತ್ಮ ಪ್ರಶಂಸೆಯುಳ್ಳ ಪೊನ್ನನ ಶೈಲಿ ಪಾಂಡಿತ್ಯಪೂರ್ಣವಾದುದು. ಲೋಕೋತ್ತರ ಲೌಕಿಕ ಪರಿಣತಿ ಪುನ್ನಿಗರಿಗೆ ಶಾಂತೀಶ್ವರ ರಾಮಕದಂ ಪ್ರಶಸ್ತಿಯಿಂದಾದ ಕೃತಿಗಳಿಂ ಎಂಬುದರಿಂದ ಶಾಂತಿ ಪುರಾಣ ಇವನ ಧಾರ್ಮಿಕ ಗ್ರಂಥ. ಇದರ ಸಾವಿರ ಪ್ರತಿಗಳನ್ನು ಅತ್ತಿಮಬ್ಬೆ ಪ್ರಚಾರಕ್ಕೆ ತಂದ ವಿಷಯ ಈ ಕೃತಿಯ ಧರ್ಮಸತ್ವವನ್ನು ಹೇಳುತ್ತದೆ. ಹಾಗಾದರೆ ಇಲ್ಲಿ ನಾವು ಅತ್ತಿಮಬ್ಬೆಯ ಬಗ್ಗೆ ತಿಳಿದುಕೊಳ್ಳೋಣ. ಪ್ರಾಚೀನ ಕರ್ನಾಟಕದ ಮಹಿಳೆಯರಲ್ಲಿ ಅತ್ತಿಮಬ್ಬೆ ಪ್ರಮುಖವಾದ ಹೆಸರು. ಹತ್ತನೆಯ ಶತಮಾನದಲ್ಲಿ ಬದುಕಿದ್ದ ಅತ್ತಿಮಬ್ಬೆಯ ತಂದೆ ಮಲ್ಲಪ್ಪಯ್ಯ, ತಾಯಿ ಅಪ್ಪಕಬ್ಬೆ. ಇವಳನ್ನು ಚಾಳುಕ್ಯ ಚಕ್ರವರ್ತಿ ಆಹವಮಲ್ಲನ ಭುಜದಂಡದಂತಿದ್ದ ನಾಗದೇವನಿಗೆ ಕೊಟ್ಟಿದ್ದರು.
ಅಣ್ಣಿಗ ದೇವನು ಈಕೆಯ ಮಗ. ಚಾಲುಕ್ಯ ಚಕ್ರವರ್ತಿ ಅಹವಮಲ್ಲ ತೈಲಪ, ಅವನ ಮಗ ಇರವಬೆಡಂಗ ಸತ್ಯಾಶ್ರಯ. ಇವರ ಆಳ್ವಿಕೆ ಕಾಲದಲ್ಲಿ ಇದ್ದ ಅತ್ತಿಮಬ್ಬೆಯ ಆಶ್ರಯದಲ್ಲಿ ರನ್ನ ಅಜಿತ ಪುರಾಣವನ್ನು ರಚಿಸಿದ. ಈಕೆ ಲಕ್ಕುಂಡಿಯಲ್ಲಿ ಸಹಸ್ರ ಜಿನತೀರ್ಥಂಕರರ ಬಸದಿ ಕಟ್ಟಿಸಿ ಮಣಿಖಚಿತವಾದ ಸಾವಿರದ ಐನೂರು ಜಿನ ಪ್ರತಿಮೆಗಳನ್ನು ಮಾಡಿಸಿ ದಾನ ಮಾಡಿದ್ದಳು. ಪೊನ್ನನ ಶಾಂತಿ ಪುರಾಣದ ಒಂದು ಸಾವಿರ ಪ್ರತಿಗಳನ್ನು ಮಾಡಿಸಿ ದಾನ ಮಾಡಿದ್ದರಿಂದ ಈಕೆಗೆ ದಾನ ಚಿಂತಾಮಣಿ ಎಂಬ ಬಿರುದು ಬಂದಿತ್ತು. ಇವಳ ಉದಾರ ಮನೋಭಾವನೆಯನ್ನು ರನ್ನನ ಅಜಿತ ಪುರಾಣ, ಲಕ್ಕುಂಡಿಯ ಶಾಸನ ಹಾಗೂ ಬ್ರಹ್ಮಶಿವನ ಸಮಯ ಪರೀಕ್ಷೆ ಕೃತಿಗಳಲ್ಲಿ ನಾವು ಕಾಣಬಹುದಾಗಿದೆ. ಹಾಗೆಯೇ ಭುವನೈಕ ರಾಮಾಭ್ಯುದಯ ಪೊನ್ನನ ಲೌಕಿಕ ಗ್ರಂಥವಾಗಿದ್ದು, ಆನೆಯ ಮೇಲೆಯುಂ ಆಳ ಮೇಲೆಯುಂ ಪರಿದುದೊಂದೇ ಗಜಂ ಭುವನೈಕ ರಾಮನ, ಇದು ಪೊನ್ನನ ಭುವನೈಕ ರಾಮಾಭ್ಯುದಯದಿಂದ ಆರಿಸಿಕೊಂಡ ಪದ್ಯಭಾಗ. ponna ಅಸಗ ಕವಿಯನ್ನು ಕುರಿತು ಹೇಳುವಾಗ ತಾನು Kannada ಕವಿತೆಯಳ್ ಅಸಗಂ ಗಂ ನೂರ್ಮಡಿ ಎಂದಿದ್ದಾನೆ. ಈತನಿಗೆ ಸವಣ, ಕುರುಳ್ಗಳ ಸವಣಂ ಎಂಬ ಬಿರುದುಗಳಿದ್ದವು. ರಾಷ್ಟ್ರಕೂಟ ಚಕ್ರವರ್ತಿಯಾದ ಕೃಷ್ಣನು ಉಭಯ ಕವಿ ಚಕ್ರವರ್ತಿ ಎಂಬ ಬಿರುದನ್ನು ನೀಡಿದ್ದಾನೆ. ಗತ ಪ್ರತ್ಯಾಗತವು ಇವನ ಸಂಸ್ಕೃತ ಕೃತಿಯಾಗಿರಬಹುದು. ಪಂಪಲೌಕಿಕ ಭಾರತವನ್ನು ಬರೆದಂತೆ ಭುವನೈಕ ರಾಮಾಭ್ಯುದಯ ಲೌಕಿಕ ರಾಮಾಯಣವಿರಬಹುದು. ಜಿನಾಕ್ಷರ ಮಾಲೆಯಲ್ಲಿ ಮೂವತ್ತಾರು ಕಂದೆ ಪದಗಳಲ್ಲಿ ಮಾಡಿದ ಜಿನಸ್ತುತಿ ಇದೆ. ವಿದ್ಯಾರ್ಥಿಗಳೇ, ಇದುವರೆಗೆ ಪಂಪನ ಬಗ್ಗೆ ತಿಳಿದುಕೊಂಡ್ರಲ್ಲ, ತಮ್ಮೆಲ್ಲರಿಗೂ ಮತ್ತೊಮ್ಮೆ ಧನ್ಯವಾದಗಳು.